ಬೇಸಿಗೆಗಾಲ ಬಂದಿದೆ, ಪ್ರಿಂಟ್ ಸೀರೀಸ್ ಅಲ್ಲಿ ತುಂಬಾ ಡಿಮಾಂಡ್ ಇದೆ. ನೀವು ಇನ್ನೂ ಜಾಸ್ತಿ ಅಂದ್ರೆ ಪ್ರತಿ ಸಲ ನೀವು ಪ್ರಿಂಟ್ ಸೀರೆ ತರ್ತಾ ಇರ್ತೀರಾ, ಮಾರ್ತಾ ಇರ್ತೀರಾ, ಬಟ್ ಆ ಮಜಾ ಬರೋಲ್ದು. ಯಾಕಂದ್ರೆ ನಾರ್ಮಲಿ ಕಸ್ಟಮರ್ಸ್ ಬರ್ತಿರ್ತಾರೆ, ಹೋಗ್ತಿರ್ತಾರೆ, ಬಟ್ ಆ ವೆರೈಟೀಸ್ ಅಲ್ಲಿ ಮಜಾ ಬರೋಲ್ದು, ನಿಮಗೆ ಪ್ರಾಫಿಟ್ ಅಲ್ಲಿ ಮಜಾ ಬರೋಲ್ದು. ಅಂದ್ರೆ ಒಂದ್ಸಲ ನೀವು ಅಜ್ಮೇರಾ ಫ್ಯಾಷನ್ ಸೂರತ್ ಅಲ್ಲಿ ವಿಸಿಟ್ ಮಾಡಿ. ಈ ಟೈಪ್ ಎಲ್ಲ ನಮ್ಮ ಹತ್ರ ಪ್ರಿಂಟೆಡ್ ಸ್ಯಾರೀಸ್ ಅಲ್ಲಿ ಬೇಜಾನ್ ವೆರೈಟೀಸ್ ಇದೆ. ವೆರೈಟೀಸ್ ಒಂದ್ಸಲ ನೋಡಿ, ನೀವು ಎಲ್ಲಿ ನೋಡ್ತಿರೋ ಅಲ್ಲಿ ವೆರೈಟೀಸ್ ಇದೆ ನಮ್ಮ ಹತ್ರ. ನಮಸ್ಕಾರ ವೀಕ್ಷಕರೇ, ನಾನು ಆಶೀಶ್ ಜೈನ್, ಅಜ್ಮೇರಾ ಫ್ಯಾಷನ್ ಸೂರತ್ ಇಂದ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನೆಲ್ ಅಜ್ಮೇರಾ ಫ್ಯಾಷನ್ ಅಲ್ಲಿ. ಸೊ ನಮ್ಮ ಹತ್ರ ಈ ಟೈಪ್ ಅಲ್ಲೆಲ್ಲ ವೆರೈಟೀಸ್ ನಿಮಗೆ ಬೇಜಾನಾಗಿ ಸಿಗುತ್ತೆ. ಸೊ ಇಲ್ಲಿ ಪ್ರಿಂಟ್ ಸೀರೆ ನಮ್ಮ ಹತ್ರ ಇಲ್ಲಿ ನಾನ್ ಕ್ಯಾಟ್ಲಾಗ್ ಸ್ಯಾರೀಸ್, ನಾವು ನಾನ್ ಕ್ಯಾಟ್ಲಾಗ್ ಸ್ಯಾರೀಸ್ ಅಂತೀವಿ, ಒಂದ್ ಸೆಟ್ ಟು ಸೆಟ್ ಅಂತೀವಲ್ಲ, ನಾನ್ ಕ್ಯಾಟ್ಲಾಗ್ ಸ್ಯಾರೀಸ್ ಇಲ್ಲಿ ನಮ್ಮ ಹತ್ರ ಮಾತ್ರ 99 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ರೇಂಜು. ಸೊ ಈಗ ನಮ್ಮ ಹತ್ರ ನಾವು ಇಲ್ಲಿ ನೋಡಿ ವೆರೈಟೀಸ್ ನೀವು ನೋಡ್ತಾ ಇರ್ಬೋದು. ವೆರೈಟೀಸ್ ಅಲ್ಲಿ ಏನು ಕಮ್ಮಿ ಇಲ್ಲ, ಪ್ರತಿ ದಿವಸ ಚೇಂಜ್ ಆಗ್ತಾ ಇರುತ್ತೆ. ಎವ್ರಿ ಡೇ ನಮ್ಮ ಹತ್ರ ವೆರೈಟಿ ಚೇಂಜ್ ಆಗ್ತಾ ಇರುತ್ತೆ. ಸೊ ಇದು ನಮ್ಮ ಪ್ರಿಂಟೆಡ್ ಅಲ್ಲಿ ಕ್ಯಾಟ್ಲಾಗ್ ಸ್ಯಾರೀಸ್, ಅಂದ್ರೆ ಪ್ರಿಂಟೆಡ್ ಅಲ್ಲಿ, ಬಟ್ ನಮ್ಮ ಹತ್ರ ಕ್ಯಾಟ್ಲಾಗ್ ಸೀರೆ ಕೂಡ ಸಿಗುತ್ತೆ. ಸೊ ಈ ಕ್ಯಾಟ್ಲಾಗ್ ಸೀರೀಸ್ ಏನಪ್ಪಾ ಅಂದ್ರೆ ಒಂದ್ ಸೆಟ್ ಈ ಟೈಪ್ ಅಲ್ಲಿ ಇದು ಒಂದು ಬಂಚ್ ಬಂದಿದೆಲ್ಲ, ಇದೇ ಒಂದ್ ಸೆಟ್ ಅನ್ಕೊಂಡ್ಬಿಡಿ. ಸೊ ಇದ್ರಲ್ಲಿ ನಮ್ಮ ಹತ್ರ ಈ ಟೈಪ್ ಕ್ಯಾಟ್ಲಾಗ್ ಬರುತ್ತೆ ನಿಮಗೆ. ಸೊ ಕಸ್ಟಮರಿಗೂ ಆರಾಮಾಗಿ ಓಪನ್ ಮಾಡ್ಲಾರ್ದಂಗೆ ನೀವು ಜಸ್ಟ್ ಕ್ಯಾಟ್ಲಾಗ್ ತೋರಿಸಿದ್ರು ಕೂಡ ಅವ್ರು ಸೆಲೆಕ್ಟ್ ಮಾಡ್ಬೋದು. ಸೊ ಇದರಲ್ಲಿ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗಿರೋದು 217 ರೂಪಾಯಿದಲ್ಲಿ. ಯಾವಾಗ್ಲೂ ಕಸ್ಟಮರ್ಸ್ ನೋಡಿ, ನೀವು ಎಷ್ಟು ಜಾಸ್ತಿ ವೆರೈಟಿ ಇಡ್ತೀರೋ ಅಷ್ಟೇ ಜಾಸ್ತಿ ನಿಮ್ಮ ಹತ್ರ ಕಸ್ಟಮರ್ಸ್ ಬರ್ತಾರೆ. ಸೊ ವೆರೈಟೀಸ್ ಅಲ್ಲಿ ಯಾವಾಗ್ಲೂ ಕಮ್ಮಿ ಇರಬಾರ್ದು. ಒಂದ್ಸಲ ಅಜ್ಮೇರಾ ಫ್ಯಾಷನ್ ಅಲ್ಲಿ ವಿಸಿಟ್ ಮಾಡಿ, ನಿಮಗೆ ವೆರೈಟೀಸ್ ಬೇಜಾನ್ ಸಿಗುತ್ತೆ. ಆಮೇಲೆ ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ನಮ್ಮ ಹತ್ರ ನೀವು ಮಿನಿಮಮ್ ಒಂದ್ ಸೆಟ್ ನೀವು ಪರ್ಚೇಸ್ ಮಾಡ್ಕೋಬೇಕು. ಆ ಒಂದ್ ಸೆಟ್ ಅಲ್ಲೂ ನೀವು ಮಿನಿಮಮ್ 25,000 to 30,000 ಅಲ್ಲಿ ನಮ್ಮ ಹತ್ರ ವೆರೈಟೀಸ್ ಇದೆ. ಇಲ್ಲಿ ನೋಡಿ ಕಸ್ಟಮರ್ಸ್ ಎಲ್ಲ ಇದೆ. ಅವರು uncle I think video call ಮಾಡಿ ಕೂಡ ಅವರು ಮನೇಲಿ ತೋರಿಸ್ತಾ ಇದ್ದಾರೆ. ಸೊ ನಮ್ಮ ಹತ್ರ ನೀವು ವಿಡಿಯೋ ಕಾಲ್ ಸರ್ವಿಸ್ ಕೂಡ ತಗೋಬಹುದು, ನಾರ್ಮಲ್ ಕಾಲ್ ಮಾಡಿ PDF ಕೂಡ ತರ್ಸ್ಕೋಬಹುದು. ಬಟ್ ನಾನು ಒಂದ್ಸಲ ಪ್ರತಿಯೊಬ್ಬರಿಗೂ ನಾನು ಸಜೆಷನ್ ಮಾಡ್ತೀನಿ. ಸೊ ಒಂದ್ಸಲ ವಿಸಿಟ್ ಮಾಡಿ, ನೆಕ್ಸ್ಟ್ ಟೈಮ್ ನಿಮ್ಗೆ ಏನ್ ವಿಸಿಟ್ ಮಾಡೋ ಅವಶ್ಯಕತೆ ಇಲ್ಲ. ಪ್ಲಸ್ ನೀವು ಅಜ್ಮೇರಾ ಫ್ಯಾಷನ್ ಸೂರತ್ ಅಲ್ಲಿ ಬಂದಿದ್ದೀರಾ ಅಂದ್ರೆ ಒಂದೇ ಜಾಗದಲ್ಲಿ ಪ್ರತಿ ಒಂದು ವೆರೈಟಿ ಸಿಗುತ್ತೆ. ಅದರಲ್ಲಿ ಏನಪ್ಪಾ ಅಂದ್ರೆ ನೀವು ಅಲ್ಲಿ ಇಲ್ಲಿ ಅಡ್ಡಾಡೋದು ತಪ್ಪು ಹೋಗುತ್ತೆ. ಪ್ಲಸ್ ನಾವು ಟ್ರಾನ್ಸ್ಪೋರ್ಟ್ ಅಲ್ಲಿ ನಾವೇನ್ ಮಾಲ್ ಕಳಿಸ್ತೀವಲ್ಲ ಅದ್ರದ್ದು ಇನ್ಶೂರೆನ್ಸ್ ಮಾಡಿ ಕಳಿಸ್ತೀವಿ. ಸೊ ನಿಮಗೆ ಯಾವ ರೀತಿಯಿಂದನೂ ಟೆನ್ಷನ್ ಫ್ರೀ ಆಗಿ ನೀವು ಬಂದು ಅಜ್ಮೇರಾ ಫ್ಯಾಷನ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ನಾನು ಹೇಳ್ದಂಗೆ ಈಗ ನೀವು ನಿಮಗೆ ವೆರೈಟೀಸ್ ನಾನು ತೋರಿಸಿದೀನಿ, ಪ್ರತಿಯೊಂದು ವೆರೈಟೀಸ್ ನಾನು ತೋರಿಸಿದೀನಿ. ಬಟ್ ಇಲ್ಲಿ ನೋಡಿ, ಈಗ ಕ್ವಾಲಿಟಿ ಕೂಡ ನೋಡಿ, ನೀವು ಕ್ವಾಲಿಟಿ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಇನ್ನೂ ನಿಮ್ಗೆ ಒಂದೆರಡು ಸೀರೆ ಕೂಡ ಓಪನ್ ಮಾಡಿ ತೋರಿಸ್ತೀನಿ. ಏನಕ್ಕಪ್ಪ ಅಂದ್ರೆ ನಾನ್ ತೋರಿಸೋ ನೀವು ಐಟಮ್ ನಿಮಗೆ ಬಹಳ ಕ್ಲೀನ್ ಆಗಿ ನಾವು ಎಲ್ಲ ವೆರೈಟೀಸ್ ತೋರಿಸ್ತೀವಿ. ಸೊ ನಮ್ಮ ಹತ್ರ ಮೇನ್ ಪಾಸಿಬಿಲಿಟಿ ಏನಪ್ಪಾ ಅಂದ್ರೆ, ಪಾಸಿಬಿಲಿಟಿ ನಮ್ಮ ಹತ್ರ ನಿಮಗೆ ವೆರೈಟಿ ಸೇಮ್ ಕೊಡೋದೊಂದೇ ಅಲ್ಲ, ಪ್ಲಸ್ ನಾವು ರೇಂಜ್ ಕೂಡ ಆ ಟೈಪ್ ಮೇಂಟೈನ್ ಮಾಡ್ತೀವಿ. ಸೊ ಇಲ್ಲಿ ನೋಡಿ, ನೀವು ವೆರೈಟೀಸ್ ಇಲ್ಲಿ ಆರಾಮಾಗಿ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ನೋಡಿ ಪ್ರಿಂಟೆಡ್ ಸ್ಯಾರೀಸ್. ಸೊ ಇದರಲ್ಲೆಲ್ಲ ನಮ್ಮ ಹತ್ರ ವೆರೈಟೀಸ್ ಬೇಜಾನ್ ವೆರೈಟೀಸ್ ಸಿಗುತ್ತೆ. ಮಾತ್ರ 99 ರೂಪಾಯಿಂದ ನಮ್ಮ ಹತ್ರ ಇಲ್ಲಿ ವೆರೈಟಿ ಸ್ಟಾರ್ಟ್ ಆಗುತ್ತೆ. ಪ್ಲಸ್ ಕ್ಯಾಟ್ಲಾಗ್ ಅಲ್ಲಿ ನಮ್ಮ ಹತ್ರ 217 ರೂಪಾಯಿಂದ ವೆರೈಟಿ ಸ್ಟಾರ್ಟ್ ಆಗುತ್ತೆ. ಮತ್ತೊಂದ್ಸಲ ಹೇಳ್ತೀನಿ ಕೇಳಿ ವೀಕ್ಷಕರೇ, ಒಂದ್ಸಲ ಬನ್ನಿ ಸೂರತ್ ಅಲ್ಲಿ ನೀವು ಅಜ್ಮೇರಾ ಫ್ಯಾಷನ್ ಅಲ್ಲಿ ವಿಸಿಟ್ ಮಾಡಿ. ಸೊ ನಿಮಗೆ ಯಾವಾಗ್ಲೂ ನೀವು ನಿರಾಶೆ ನೀವು ಆಗಲ್ಲ, ಪ್ಲಸ್ ನಾವು ನಿಮಗೆ ನಿರಾಶೆ ಮಾಡೋಕೆ ಚಾನ್ಸೇ ಇಲ್ಲ. ಸೊ ಇದ್ರಲ್ಲಿ ನಮ್ಮ ಹತ್ರ ಕ್ಯಾಟ್ಲಾಗ್ ಅಲ್ಲಿ ಏನಪ್ಪಾ ಅಂದ್ರೆ ಈ ಟೈಪ್ ಕ್ಯಾಟ್ಲಾಗ್ ಸ್ಯಾರೀಸ್ ಅಲ್ಲಿ ಬಂಚ್ ಬರುತ್ತೆ. ಸೊ ಈ ಬಂಚ್ ಅಲ್ಲೂ ನೀವು ನೋಡ್ಬೋದು, ಇಲ್ಲಿ ವೆರೈಟೀಸ್ ಎಲ್ಲ ನೀವು ನೋಡ್ತಾ ಇರ್ಬೋದು. ಸೊ ನಮ್ಮ ಹತ್ರ ವೆರೈಟೀಸ್ ಅಲ್ಲೂ ಏನು ಕಮ್ಮಿ ಇರಲ್ಲ, ನೀವು ಎಷ್ಟು ವೆರೈಟೀಸ್ ಕೇಳ್ತೀರೋ ಅಷ್ಟು ವೆರೈಟೀಸ್ ಸಿಗುತ್ತೆ. ಇಲ್ಲಿ ನೋಡಿ, ಸೊ ಈ ಟೈಪ್ ಅಲ್ಲಿ ಇಲ್ಲಿ ಪ್ಯೂರ್ ಇದು ಕ್ಯಾಟ್ಲಾಗ್ ಅಲ್ಲಿ ಪ್ರಿಂಟ್ ಪ್ಲಸ್ ಜರ್ಕನ್ ವರ್ಕ್ ಅಂತ ಹೇಳ್ತೀವಿ ನಾವು. ಸೊ ಈ ಜರ್ಕನ್ ವರ್ಕ್ ಕೂಡ ಆಗಿದೆ. ಸೊ ವೆರೈಟೀಸ್ ಅಲ್ಲಿ ಏನು ಕಮ್ಮಿ ಇಲ್ಲ. ಒಂದ್ಸಲ ಬನ್ನಿ ಅಜ್ಮೇರಾ ಫ್ಯಾಷನ್ ಅಲ್ಲಿ ನೀವು ಒಂದ್ಸಲ ವಿಸಿಟ್ ಮಾಡಿ, ನೀವು ನಿರಾಶೆ ಮಾತ್ರ ಆಗೋದಿಲ್ಲ, ಅಷ್ಟು ಮಾತ್ರ ಗ್ಯಾರಂಟಿ ವೀಕ್ಷಕರೇ. ಸೊ ಬನ್ನಿ ಒಂದ್ಸಲ ವಿಸಿಟ್ ಮಾಡಿ. ಪ್ಲಸ್ ನಿಮಗೆ ಸ್ಕ್ರೀನ್ ಅಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರಿಗೆ ನೀವು ಯಾವಾಗಾದ್ರೂ ಕಾಲ್ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ನಿಮಗೆ ಪ್ರತಿಯೊಂದು ಸರ್ವಿಸ್ ಕೂಡ ಸಿಗುತ್ತೆ. ಬನ್ನಿ ಒಂದ್ಸಲ ವಿಸಿಟ್ ಮಾಡಿ. ನಮಸ್ಕಾರ.